ಅನುದಾನ ರಹಿತ ಕನ್ನಡ ಶಾಲೆಗಳನ್ನು ಅನುದಾನಕ್ಕೊಳಪಡುವ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಯುವೆ. ದಾಂಡೇಲಿಯಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಎಸ್ ವಿ ಸಂಕನೂರು ಹೇಳಿಕೆ. ರಾಜ್ಯದಲ್ಲಿರುವ ಅನುದಾನ ರಹಿತ ಕನ್ನಡ ಶಾಲೆಗಳನ್ನು ಅನುದಾನಕ್ಕೊಳಪಡುವ ನಿಟ್ಟಿನಲ್ಲಿ ಬರಲಿರುವ ವಿಧಾನಸಭಾ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರದ ಗಮನ ಸೆಳೆಯುವುದಾಗಿ ವಿಧಾನ ಪರಿಷತ್ ಸದಸ್ಯರಾದ ಎಸ್ ವಿ ಸಂಕನೂರ್ ಅವರು ಹೇಳಿದರು. ಅವರು ಸೋಮವಾರ ಮಧ್ಯಾಹ್ನ ಮೂರುವರೆ ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ ಮಾತನಾಡುತ್ತಿದ್ದರು. ದಾಂಡೇಲಿಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಗಿಂತಲೂ ಹೆಚ್ಚು ವರ್ಷಗಳಿಂದ ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣವನ್ನು ನೀಡುತ್ತಾ ಬಂದಿರುವ ರೋಟರಿ ಕನ್ನಡ ಮಾಧ್ಯಮ ಪ್ರೌಢಶಾಲೆ ಮತ್ತು ಜನತಾ ವಿದ್ಯಾಲಯ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಈವರೆಗೂ ಅನುದಾನಕ್ಕೆ ಒಳಪಟ್ಟಿಲ್ಲ. ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಿದರೆ ಮಾತ್ರ ಕನ್ನಡ ಉಳಿಯಲು ಸಾಧ್ಯ. ಈ ನಿಟ್ಟಿನಲ್ಲಿ ದಾಂಡೇಲಿಯ ಈ ಎರಡು ಶಾಲೆಗಳನ್ನು ಅನುದಾನಕ್ಕೆ ಒಳಪಡಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಮಾಧ್ಯಮದವರ ವಿನಂತಿಗೆ ಉತ್ತರಿಸಿದ ಎಸ್ ವಿ ಸಂಕನೂರವರು ಈ ಬಗ್ಗೆ ಬೆಳಗಾವಿಯಲ್ಲಿ ನಡೆಯಲಿರುವ ಅಧಿವೇಶನದಲ್ಲಿ ಸರ್ಕಾರದ ಗಮನ ಸೆಳೆಯುವುದಾಗಿ ಹೇಳಿದರು.
ಇವತ್ತು ವಾಣಿಜ್ಯೋದ್ಯಮವಾಗಿ ಶೈಕ್ಷಣಿಕ ಕ್ಷೇತ್ರ ಬೆಳೀತಾ ಇರುವಂಥದ್ದನ್ನು ನಾವು ಗಮನಿಸ್ತೀವಿ. ಆಂಗ್ಲ ಮಾಧ್ಯಮ ಶಾಲೆ ದಿನ ಬೆಳಗಾದರೆ ತೆರೀತಾನೇ ಇದೆ. ಅಂಥದ್ರಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಗಿಂತಲೂ ಅಧಿಕ ವರ್ಷಗಳಿಂದ ದಾಂಡೇಲಿಯಲ್ಲಿ ರೋಟರಿ ಕನ್ನಡ ಮಾಧ್ಯಮ ಪ್ರೌಢಶಾಲೆ ಇರ್ಬೋದು, ಜನತಾ ವಿದ್ಯಾಲಯ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಇರ್ಬೋದು. ಒಬ್ಬ ಪತ್ರಕರ್ತ ಎನ್ನುವುದಕ್ಕಿಂತಲೂ ನಾನೊಬ್ಬ ಕನ್ನಡಿಗನಾಗಿ, ಈ ಊರಿನ ಒಬ್ಬ ನಿವಾಸಿಯಾಗಿ ಕಳೆದ ಇಪ್ಪತ್ತು ವರ್ಷಗಳಿಗಿಂತ ಅಧಿಕ ವರ್ಷಗಳಿಂದ ಶೈಕ್ಷಣಿಕ ಸೇವೆಯನ್ನು, ಅದು ವಿಶೇಷವಾಗಿ ಕನ್ನಡ ಮಾಧ್ಯಮದಲ್ಲಿ ಶೈಕ್ಷಣಿಕ ಸೇವೆಯನ್ನು ನೀಡ್ತಾ ಇರುವಂಥ ಈ ಶಾಲೆಯನ್ನ ಅನುದಾನಕ್ಕೆ ಅನುದಾನದ ವ್ಯಾಪ್ತಿಗೆ ಒಳಪಡುವಲ್ಲಿ ತಾವು ವಿಶೇಷವಾದ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಾನೊಬ್ಬ ಈ ಊರಿನ ನಾಗರಿಕನಾಗಿ ಅತ್ಯಂತ ನಮ್ರತೆಯಿಂದ, ಅತ್ಯಂತ ಪ್ರೀತಿಯಿಂದ, ವಿನಮ್ರವಾಗಿ ತಮ್ಮಲ್ಲಿ ನಿವೇದನೆಯನ್ನ ಮಾಡ್ತಾ ಇದ್ದೇನೆ ಸರ್. ತಾವು ದಯವಿಟ್ಟು ವಿಶೇಷ ಆಸಕ್ತಿಯನ್ನು ವಹಿಸಿ ಇದಕ್ಕೆ ಮಾಡಬೇಕು, ಇದನ್ನ ಮಾಡಬೇಕು ಅಂತೇಳಿ ವಿನಂತಿ.
ಈ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇವತ್ತು ನಾನು ದಾಂಡೇಲಿಗೆ ಭೇಟಿ ಕೊಟ್ಟಿದ್ದೆ. ಇವತ್ತು ಜಿಲ್ಲಾ ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಸಾಂಸ್ಕೃತಿಕ ಸ್ಪರ್ಧೆ ಇತ್ತು, ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆ. ಅದು ಮುಗಿದ ನಂತರ ನಾನು ರೋಟರಿ ಸ್ಕೂಲಿಗೆ ಭೇಟಿ ಕೊಟ್ಟಿದ್ದೀನಿ ಮತ್ತು ಜನತಾ ಮಹಾವಿದ್ಯಾಲಯ ಕೂಡ ನಾನು ಭೇಟಿ ಕೊಟ್ಟಿದ್ದೀನಿ, ಅಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ. ಭಾಳ ಖುಷಿ ಏನು ಅನಿಸ್ತದಪ್ಪ ಅಂದ್ರೆ, ನೀವೇ ಹೇಳಿದ ಹಾಗೆ ಇವತ್ತು ರೋಟರಿ ಸ್ಕೂಲ್ ಇರ್ಬೋದು, ಜನತಾ ಏನು ಪ್ರಾಥಮಿಕ ಶಾಲೆ ಅದ, ಪ್ರೌಢಶಾಲೆ, ಭಾಳ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಭಾಳ ಖುಷಿ ಅನಿಸ್ತದೆ ನನಗೆ. ಮತ್ತು ಅಲ್ಲೇ ಸ್ಪೆಷಲಿ ರೋಟರಿ ಸ್ಕೂಲ್ ಒಳಗೆ ಒಂಬೈನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇವತ್ತು ಓದ್ತಿದ್ದಾರಂತ ಅಲ್ಲಿ ಪ್ರಾಂಶುಪಾಲರು ನನಗೆ, ಯಾರು ಮುಖ್ಯೋಪಾಧ್ಯಾಯರು ನನಗೆ ಹೇಳಿದರು. ಸೊ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯೊಳಗೆ ಅಲ್ಲಿ ವಿದ್ಯಾರ್ಥಿಗಳು ಓದ್ತಾರಪ್ಪ ಅಂದ್ರೆ ಇದರ ಅರ್ಥ ಏನಪ್ಪ ಅಂತಂದ್ರೆ, ಅಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡ್ತದಂತ ತಿಳ್ಕೊಂಡು ಅಲ್ಲಿ ವಿದ್ಯಾರ್ಥಿಗಳು ಬರ್ತಾ ಇದಾರೆ.
ಮತ್ತು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಏನು ಶಿಕ್ಷಕರ ಸಿಬ್ಬಂದಿ ಅದ, ಅವ್ರು ಬಹಳ ಕಡಿಮೆ ವೇತನದೊಳಗೆ ದುಡಿಲಿಕ್ಕತ್ತಾರ. ಕಡಿಮೆ ವೇತನ ತಗೊಂಡು ಗುಣಮಟ್ಟದ ಶಿಕ್ಷಣ ಒಳ್ಳೆಯ ಫಲಿತಾಂಶವನ್ನು ಕೊಡ್ತಿದ್ದಾರೆ. ಹೀಗಾಗಿ ಬರೀ ದಾಂಡೇಲಿಯೊಳಗಿರ್ತಕ್ಕಂಥ ಕನ್ನಡ ಶಾಲೆಗಳಲ್ಲ, ಇಡೀ ರಾಜ್ಯದೊಳಗಿರ್ತಕ್ಕಂಥ ಅನುದಾನ ರಹಿತ ಕನ್ನಡ ಮಾಧ್ಯಮ ಶಾಲೆಗಳೇನಿದಾವೆ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ಲಿಕ್ಕತ್ತಾರ. ಹಾಗಾಗಿ ನಾನು ಈಗಾಗಲೇ ಹೇಳಿದ ಹಾಗೆ ಬೆಳಗಾವದೊಳಗೆ ಅಧಿವೇಶನ ಪ್ರಾರಂಭ ಆಗ್ತದೆ. ಈಗ ಬೆಳಗಾವಿ ಅಧಿವೇಶನದೊಳಗೆ ಖಂಡಿತವಾಗಿ ತೊಂಬತ್ತೈದರ ನಂತರ ಇನ್ನು ಕನ್ನಡ ಮಾಧ್ಯಮದ ಶಾಲೆಗಳು ಇವತ್ತೇನು ದಾಂಡೇಲಿ ಹಿಡ್ಕೊಂಡು ಬೇರೆ ಬೇರೆ ಜಿಲ್ಲೆಗಳು ಕೂಡ ಏನು ಶಾಲೆ ಕಾಲೇಜುಗಳು ಪ್ರಾರಂಭ ಆಗಿದಾವೆ, ಆ ಎಲ್ಲ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅನುದಾನವನ್ನು ಕೊಡಲಿಕ್ಕೆ ಸರ್ಕಾರದ ಮೇಲೆ ಒತ್ತಡ ತರತಕ್ಕಂಥ ನಾವು ಒಬ್ಬನೇ ಅಲ್ಲ, ನಾವು ವಿಧಾನ ಪರಿಷತ್ನೊಳಗೆ ಪದವೀಧರ ಕ್ಷೇತ್ರದಿಂದ ಶಿಕ್ಷಕರ ಮತಕ್ಕೆ ಆಯ್ಕೆಯಾದಂಥ ಹದಿನಾಲ್ಕು ಜನ ನಾವು ವಿಧಾನ ಪರಿಷತ್ ಸದಸ್ಯರಾಗಿ ಅದೀವಿ. ಸೊ ಪಕ್ಷಾತೀತವಾಗಿ ಸದನದೊಳಗೆ ಮುಂಬರ್ತಕ್ಕಂಥ ಅಧಿವೇಶನದೊಳಗೆ ತೊಂಬತ್ತೈದರ ನಂತರ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಉಳಿವಿಗಾಗಿ, ಕನ್ನಡದ ಉಳಿವಿಗಾಗಿ, ಶಾಲೆ ಉಳಿಯುವಂತಲ್ಲ, ಕನ್ನಡ ಶಾಲೆ ಉಳಿದ್ರಪ್ಪ ಅಂದ್ರೆ ಕನ್ನಡ ಉಳಿತದ. ಸೊ ಕನ್ನಡದ ಉಳಿವಿಗಾಗಿ ನಾವು ಖಂಡಿತವಾಗಿ ಸರ್ಕಾರದ ಮೇಲೆ ಒತ್ತಡ ತರ್ತೀವಿ. ಯಾವ ಮಟ್ಟದೊಳಗೆ ಹೋರಾಟ ಮಾಡಬೇಕು ಆ ಎಲ್ಲ ಹೋರಾಟವನ್ನು ಕೂಡ ಮಾಡ್ತೀವಿ ಅನ್ನೋ ವಿಷಯವನ್ನು ನಾನೆಲ್ಲರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ವಂದನೆಗಳು.
ನಮಗೆ ವಿಶೇಷವಾಗಿ ತಮ್ಮ ಮಾತಿನ ಮೇಲೆ ವಿಶೇಷವಾದ ನಂಬಿಕೆ ಮತ್ತೆ ಗೌರವ ಇದೆ. ಈ ರಾಜ್ಯದಲ್ಲಿ ಯಾವುದೇ ರಾಜ್ಯ ಸರ್ಕಾರ ಇದ್ರೂ ಕೂಡ ಕೆಲವೇ ಕೆಲವು ಬೆರಳೆಣಿಕೆಯ ವಿಧಾನ ಪರಿಷತ್ ಸದಸ್ಯರು ಮತ್ತೆ ವಿಧಾನ ಪರಿಷ ವಿಧಾನಸಭಾ ಸದಸ್ಯರ ಮಾತನ್ನ ಯಾವುದೇ ಸರ್ಕಾರವು ಕೂಡ ಅತ್ಯಂತ ಗೌರವಯುತವಾಗಿ ಸ್ವೀಕರಿಸ್ತದೆ. ಅಂತಹ ಸ್ವೀಕರ ಸ್ವೀಕರಿಸುವಂತಹ ಧ್ವನಿ ನಿಮ್ದು ಕೂಡ ಆಗಿರುವುದರಿಂದ ಯಾವುದೇ ಸರ್ಕಾರ ಬಂದರೂ ಕೂಡ ಸಂಕನೂರ್ ಸರ್ ಅವರ ಧ್ವನಿಗೆ ವಿಶೇಷವಾದ ಮಾನ್ಯತೆ, ಮಹತ್ವ ಇದ್ದೇ ಇರುತ್ತೆ. ಈ ಬಾರಿಯ ಬೆಳಗಾವಿಯ ಅಧಿವೇಶನದಲ್ಲಿ ಖಂಡಿತವಾಗಿ ಈ ನಿಟ್ಟಿನಲ್ಲಿ ನಿಮ್ಮ ಧ್ವನಿ ಇಡೀ ರಾಜ್ಯದ ಜನತೆಯ ಗಮನ ಸೆಳೆಯುವುದರ ಜೊತೆಗೆ, ರಾಜ್ಯ ಸರ್ಕಾರದ ಗಮನ ಸೆಳೆಯುವುದರ ಜೊತೆಗೆ ಖಂಡಿತವಾಗಿ ಕನ್ನಡ ಮಾಧ್ಯಮ ಅನುದಾನಕ್ಕೆ ಒಳಪಡದ ಶಾಲೆಗಳು ಮುಂದಿನ ದಿನಗಳಲ್ಲಿ ಹೊಸ ಬೆಳಕಿನೆಡೆಗೆ, ಹೊಸ ಆಯಾಮದೆಡೆಗೆ ಹೆಜ್ಜೆ ಇಡುವಂತಾಗಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ ವಿಶೇಷವಾಗಿ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ ಸರ್, ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ನಿಮ್ಮಂಥವರಿಂದ ಉಳಿಯಲಿಕ್ಕೆ ಸಾಧ್ಯ, ಕನ್ನಡ ಶಾಲೆ ನಿಮ್ಮಂಥವರಿಂದ ಬೆಳಗಲಿಕ್ಕೆ ಸಾಧ್ಯ ಎನ್ನುವ ವಿನಮ್ರ ಪ್ರಾರ್ಥನೆಯೊಂದಿಗೆ ಕನ್ನಡದ ಮೇಲಿರುವ ತಮಗಿರುವ ಕಾಳಜಿ, ಪ್ರೀತಿ ಮತ್ತು ಶ್ರದ್ಧೆಗೆ ಅನಂತ ಅಭಿನಂದನೆಗಳು. Thank you sir.
Thank you, thank you, ಧನ್ಯವಾದ.